ಹಾಯ್ ಎಲ್ಲರಿಗೂ ನಮಸ್ಕಾರಗಳು. Welcome back to Shwetha vlogs Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ I hope ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಹಾಗೆ ನನ್ನ ಈ ಒಂದು ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನ್ನ ಒಂದು ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ತಿಳಿಸ್ತಾ ಈ ಒಂದು ಮಿನಿ ಬ್ಲಾಗ್ ಭಾನುವಾರದ ಒಂದು ಮಿನಿ ಬ್ಲಾಗ್ ಆಗಿರುತ್ತೆ. ಇವತ್ತು ಭಾನುವಾರ ಆಗಿರೋದ್ರಿಂದ ನನ್ನ ನಮ್ಮ ಮನೇಲಿ ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ ಸಹಿತ ಇತ್ತು. ಹಾಗೆ ಇನ್ನು ನಾನು ಬೆಳಗ್ಗೆನೇ ಬೇಗ ಎದ್ದು ಮನೇಲಿ ಎಲ್ಲ ಪೂಜೆನ ಮುಗಿಸ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಇನ್ನು ನಾನು ಪೂಜೆ ಕೆಲಸನೂ ಕೂಡ ಮಾಡ್ಕೊಳ್ತಿದ್ದೆ. ಇನ್ನು ಪೂಜೆ ಎಲ್ಲ ಆಗಿತ್ತು. ಇನ್ನು ಟಿಫನಿಗೆ ಏನಪ್ಪ ಮಾಡ್ಕೊಳ್ಳೋದು ಅಂತ ಹೇಳಿದ್ರೆ, ಇನ್ನು ಅಮ್ಮನೂ ಸಹಿತ ಬಂದಿದ್ರಲ್ಲ, ಅವರು ಸುಮಾರು ದಿವಸ ಆದಮೇಲೆ ಬಂದಿದ್ದರು. ಇನ್ನು ನಾನ್ ವೆಜ್ಜೇ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ಲೈಟಾಗೇ ಚಿಕನ್ ಬಿರಿಯಾನಿ ಹಾಗೆ ಸ್ವಲ್ಪ ಗ್ರೇವಿ, ಇನ್ನು ಸಿಹಿಗೆ ಅಂತ ಹೇಳಿ ಸ್ವಲ್ಪ ಸಾವಿಗೆ ಪಾಯಸನ ಮಾಡ್ಕೊಂಡಿದ್ದೆ. ಇನ್ನು ಲೇಟು ಕೂಡ ಆಗಿತ್ತು, ಹಾಗೆ ಬೇಗ ಬೇಗ ಮಾಡ್ಕೋಬೇಕಿತ್ತು, ಹತ್ತು ಗಂಟೆ ಆಗಿಬಿಟ್ಟಿತ್ತು. ಇನ್ನು ಟಿಫನ್ ಮಾಡ್ಕೊಳ್ಳೋದು ಲೇಟ್ ಆದರೆ ಪಾಪ ಅವರು ಕೂಡ ಅಪರೂಪಕ್ಕೆ ಬಂದಿರ್ತಾರೆ, ಹಾಗಾಗಿ ಬೇಜಾರು ಸಹಿತ ಆಗುತ್ತೆ ಅಂತೇಳಿ ಬೇಗ ಬೇಗ ಇನ್ನು ತುಂಬಾ ಸಿಂಪಲ್ಲಾಗಿಯೇ ಎಲ್ಲನೂ ಮಸಾಲೆ ಎಲ್ಲ ಹಾಕ್ಕೊಂಡು ನಾಟಿ ಸ್ಟೈಲಲ್ಲೇ ಒಂದು ಚಿಕನ್ ಬಿರಿಯಾನಿನೂ ಸಹಿತ ಮಾಡ್ಕೊಂಡಿದ್ದೆ. ಇನ್ನು ಇನ್ನು ಇಂಗ್ರೀಡಿಯೆಂಟ್ಸ್ನೆಲ್ಲ ಏನು ನಾನು ಪಿಕ್ ಮಾಡ್ಕೊಳ್ಳೋಕೆ ಹೋಗಿಲ್ಲ, ಯಾಕಂತ ಹೇಳಿದ್ರೆ ಡಿಸ್ಕ್ರಿಪ್ಷನಲ್ಲಿ ಹಾಕ್ಕೋಬೋದು ಅಂತ ಹೇಳಿ ಏನು ಮಾಡಿರಲಿಲ್ಲ. ಇನ್ನು ಭಾನುವಾರದ ಟಿಫನಿಗೆ ಬೆಳಗ್ಗೆನೇ ನಾನ್ ವೆಜ್ ಬಿರಿಯಾನಿ ಹಾಗೆ ಚಿಕನ್ ಗ್ರೇವಿ. ನಾನು ಗ್ರೇವಿ ಥರ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಇನ್ನು ಮಧ್ಯಾಹ್ನ ಇನ್ನು ಅಮ್ಮನೂ ಸಹಿತ ಹೊರಡ್ತೀನಿ ಅಂತ ಇದ್ರಲ್ಲ, ನಾವೇ ಇರ್ತಾಯಿದ್ವಿ ಮೂರು ಜನ ಮಕ್ಕಳು ನಾವು ಅಂತ ಹೇಳಿ ಸ್ವಲ್ಪ ಗೊಜ್ಜು ಥರನೇ ಮಾಡಿಕೊಂಡು, ಏನು ಗ್ರೇವಿ ಬೇಡ ಅಂತ ಹೇಳಿಬಿಟ್ಟು ಸ್ವಲ್ಪ ಗೊಜ್ಜು ಥರನೇ ಮಾಡ್ಕೊಂಡ್ವಿ. ಇನ್ನು ಗೊಜ್ಜು ಕೂಡ ರೆಡಿ ಆಯಿತು. ಇನ್ನು ಸ್ವೀಟಾಗಿ ಪಾಯಸ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಪಾಯಸನೂ ಸಹಿತ ಮಾಡ್ಕೊಂಡಿದ್ದೀನಿ. ಇನ್ನು ಬೆಳಗಿನ ತಿಂಡಿ ನಾನ್ ವೆಜ್ ತುಂಬಾ ಚೆನ್ನಾಗಿತ್ತು. ಇನ್ನು ಪಾಯಸ ಅಂತೂ ತುಂಬ ತುಂಬಾ ಚೆನ್ನಾಗಾಗಿತ್ತು. ಸ್ವೀಟ್ ಅಂತ ಹೇಳಿದ್ರೆ ಬೇಗ ಆಗೋದು ಅಂತ ಹೇಳಿದ್ರೆ ಈ ಒಂದು ಶಾವಿಗೆ ಪಾಯಸನೇ ಆಗಿರುತ್ತೆ. ಇನ್ನು ಫೈನಲಿ ನಾವು ಕೂಡ ರೆಡಿಯಾಗಿ ಇನ್ನು ದೇವಸ್ಥಾನಕ್ಕೆ ಹೋಗಬೇಕಿತ್ತು ಅಂತ ಹೇಳಿ ದೇವಸ್ಥಾನಕ್ಕೆ ಹೋಗ್ತಿದ್ವಿ. ಇವತ್ತಿನ ಮಿನಿ ಬ್ಲಾಗ್ ಇದಾಗಿರುತ್ತೆ. ನಾಳಿನ ಮಿನಿ ಬ್ಲಾಗಲ್ಲಿ ಸಿಗೋಣ.